ನಮಸ್ತೆ. ಆಸೆ ಪಡು ಸಾಧಿಸು ಈ ಒಂದು ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ತುಂಬ ಚೆನ್ನಾಗಿದೆ. ಏನು ಗೊತ್ತಾ? ಹೌದು ನಾನೇ. ಚಾಪ್ಟರ್ ಹೆಸರೇ ಹೌದು ನಾನೇ. ಎಲ್ಲ ಒಂದ್ಸಲ ವಿಡಿಯೋ ನೋಡ್ತಾ ಇದ್ದರೆ ಹೇಳ್ಕೊಳ್ಳಿ ಹೌದು ನಾನೇ ಅಂತ. ಯಾಕೆ ಅಂತ ಈಗ ಹೇಳ್ತೀನಿ. ಒಬ್ಬರು ಡಾಕ್ಟ್ರ್ ಇದ್ದಾರಂತೆ, ಸಾರಿ ಒಬ್ಬರು ಡಾಕ್ಟ್ರ್ ಇದ್ರಂತೆ. ಸೊ ಆ ಡಾಕ್ಟ್ರ್ ಹತ್ರ ಅವ್ರು ಅವಾಗ ತಾನೇ ಓದ್ಕೊಂಡು ತುಂಬ ಚೆನ್ನಾಗಿ ಓದಿದ್ರಂತೆ, ಒಳ್ಳೆ ಸ್ಕೋರಲ್ಲಿ ಪಾಸ್ ಮಾಡಿದ್ರಂತೆ. ಆ ಒಂದು ಅವರೊಂದು ಹಾಸ್ಪಿಟಲ್ ಕೂಡ ಇಟ್ಟಿದ್ರಂತೆ. ಆ ಡಾಕ್ಟರ್ ಹತ್ರ ಒಬ್ಬರು ಪೇಷಂಟ್ನ ಕರ್ಕೊಂಡು ಬಂದ್ರಂತೆ. ಆ ಪೇಷಂಟು ತುಂಬಾ ಕ್ರಿಟಿಕಲ್ ಇತ್ತಂತೆ ಅವರ ಸಿಚುಯೇಷನ್, ಅಂದರೆ ಅವರು ಡೆತ್ ಆಗುವಂಥ ಒಂದು ಸಿಚುಯೇಷನ್ ಇತ್ತಂತೆ. ಆ ಡಾಕ್ಟ್ರ್ ಹತ್ರ ಕರ್ಕೊಂಡು ಬಂದು ಹೇಗಾದರೂ ಮಾಡಿ ಉಳಿಸಿ ಅಂತ ಕೇಳಿದ್ರಂತೆ. ಡಾಕ್ಟರು ಚೆನ್ನಾಗಿ ಟ್ರೀಟ್ ಮಾಡಿ ಅವ್ರಿಗೆ ಗೊತ್ತಿರೋ ಎಲ್ಲ ನಾಲೆಜನ್ನು ಅವ್ರು ಹಾಕಿ ಅವ್ರು ಏನು ಸರ್ವಿಸ್ ಮಾಡ್ಬೇಕು ಅದನ್ನು ಮಾಡಿ ಅವ್ರನ್ನ ಉಳಿಸಿದ್ರಂತೆ. ಉಳ್ಸಿದ ತಕ್ಷಣ ಎಲ್ಲರೂ ಬಂದು, ಅಯ್ಯೋ ಡಾಕ್ಟ್ರು ನೀವು ದೇವರು, ನಿಮ್ಮಿಂದ ಇದೆಲ್ಲ ಆಯಿತು ಹಾಗೆ ಹೀಗೆ ಅಂತ ಎಲ್ಲ ಹೊಗಳಿದ್ರಂತೆ. ಆಗ ಡಾಕ್ಟ್ರಿಗೂ ಕೂಡ ಒಂದು ಹೆಮ್ಮೆ, ನಾನೇನೋ ಮಾಡಿದೆ ಅಂತ. ಅಂದರೆ ಸಾಯೋ ಸ್ಥಿತಿಯಲ್ಲಿರುವಂಥ ವ್ಯಕ್ತಿನ ನಾನು ಬದುಕಿಸಿದ್ದೀನಿ, ನಾನು ಓದ್ಕೊಂಡು ಬಂದು ನಾನು ಕರೆಕ್ಟಾಗಿ ಓದಿರೋದಕ್ಕೇ ಇವೆಲ್ಲ ಸಾಧ್ಯ ಆಗಿದ್ದು, ನಾನು ಒಂದು ಪ್ರಾಣನ ಉಳಿಸ್ಬಿಟ್ಟೆ ಅಂದ್ಬಿಟ್ಟು ತುಂಬ ಸಂತೋಷ ಪಟ್ರಂತೆ. ನಾನೊಬ್ರಿಗೆ ಪ್ರಾಣ ಕೊಟ್ಟೆ ಅಂತ ಸಂತೋಷ ಪಟ್ರಂತೆ. ಓಕೆ, ನೆಕ್ಸ್ಟ್ ಒಂದು ಮೂರು ದಿನ ಆದಮೇಲೆ ಅದೇ ಥರ ಸಿಚುಯೇಷನ್ ಇರೋ ಅಂಥ ಒಂದು ಪೇಷಂಟ್ ಬಂದ್ರಂತೆ. ಅವರು ಬಂದಾಗ ಸೇಮ್ ಟ್ರೀಟ್ಮೆಂಟ್ ಸೇಮ್ ಇವರು ಮಾಡಿದ್ರಂತೆ. ಬಟ್ ಆ ಒಂದು ರೋಗಿ ಪೇಷಂಟ್ ಡೆತ್ ಆಯ್ತಂತೆ. ಆಗ ಡಾಕ್ಟರ್ ಹೊರಗಡೆ ಬಂದ್ರಂತೆ. ಹೊರಗಡೆ ಬಂದ್ಬಿಟ್ಟು ಏನು ಹೇಳಿದ್ರು ಅಂದರೆ, ವೆರಿ ಸಿಂಪಲ್, ನೀವು ಇನ್ನೊಂದು ಸ್ವಲ್ಪ ಬೇಗ ಕರ್ಕೊಂಬರ್ಬೇಕಿತ್ತು ಅಂತ ಹೇಳಿದ್ರಂತೆ. ಇನ್ನೊಂದು ಹೇಳಿದ್ರಂತೆ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಣೆ ಬರ, ಎಲ್ಲ ದೇವ್ರು ಹೆಂಗೆ ಬರ್ದಿರ್ತಾನೆ ಹಂಗಾಗುತ್ತೆ, ಅವ್ರ ಹಣೆ ಬರದಲ್ಲಿ ಹೋಗಬೇಕು ಅಂತಿತ್ತು ಹೋಯ್ತು, ಎಲ್ಲ ದೇವ್ರಿಚ್ಛೆ ಅಂತ ಹೇಳಿದ್ರಂತೆ. ಸೊ ಇವೆರಡರಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಒಬ್ಬ ವ್ಯಕ್ತಿನ ನಾವು ಉಳಿಸ್ದಾಗ, ಫಾರ್ ಎಕ್ಸಾಂಪಲ್ ಆ ಡಾಕ್ಟ್ರು ಒಬ್ಬ ವ್ಯಕ್ತಿನ ಉಳಿಸ್ದಾಗ, ಹಾಂ ನಾನೇ ಅವ್ರಿಗೆ ಜೀವ ಕೊಟ್ಟೆ ಅಂತ ಸಂತೋಷ ಪಟ್ರಂತೆ. ಅದೇ ಒಬ್ಬ ವ್ಯಕ್ತಿಯ ಜೀವ ಹೋದಾಗ ನಾನಲ್ಲ, ಇದು ಅವ್ರ ಹಣೆ ಬರಹ ಅಂತ ಹೇಳಿದ್ರಂತೆ. ಯಾಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ನಾವು ನಮ್ಮ ಲೈಫಲ್ಲಿ ಏನಾದರೂ ನಮಗೆ ಬೇಕಾಗಿರೋದು ನಡೆದ್ರೆ, ನಮಗೆ ಹೆಂಗೆ ಬೇಕು ಹಂಗೆ ನಡೆದ್ರೆ, ನಾವು ಅಂದ್ಕೊಂಡಂಗಾದರೆ ಅದಕ್ಕೆ ನಾವೇ ಜವಾಬ್ದಾರಿ ಅಂತ ಹೇಳ್ತೀವಿ. ಬಟ್ ನಮಗೆ ಹೆಂಗೆ ಬೇಕು ಹಂಗೆ ಆಗಲಿಲ್ಲ ಅಂದರೆ ನಾವು ಇಮ್ಮಿಡಿಯೇಟಾಗಿ ಯಾರನ್ನಾದರೂ ಹುಡುಕ್ತಿರ್ತೀವಿ, ಯಾರ ಮೇಲೆ ಹಾಕೋಣ ಅಂತ, ಯಾರ ಮೇಲೆ ಹಾಕೋಣ ಇದನ್ನು ಅಂತ ಹುಡುಕ್ತಾ ಇರ್ತೀವಿ. ಯಾರೂ ಸಿಗಲಿಲ್ಲ ಅಂದರೆ ಒಬ್ಬರಂತೂ ಸಿಗ್ತಾರೆ, ಅದು ದೇವರು. ಫೈನಲಿ ವಿಧಿ ಮೇಲೋ ದೇವ್ರ ಮೇಲೋ ಹಾಕ್ಬಿಡೋದು ಅಂತ. ಸೊ ಯಾಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಲೈಫಲ್ಲಿ ದಿನನಿತ್ಯ ನಾವು ಏನು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ ಎಲ್ಲ ಕಡೆ ಕೂಡ ಹೀಗೆ ಮಾಡ್ತಾ ಇರೋದು.
ಫಾರ್ ಎಕ್ಸಾಂಪಲ್, ಸ್ಟೂಡೆಂಟ್ಸ್ಗಳು ಎಕ್ಸಾಮ್ ಬರೀತಾರೆ. ತುಂಬ ಚೆನ್ನಾಗಿ ಎಕ್ಸಾಮ್ ಬರೆದಿದ್ರೆ ಅವ್ರನ್ನ ಕೇಳಿ ಅವ್ರು ಏನು ಹೇಳ್ತಾರೆ, ಸಕ್ಕದಾಗಿ ಬರ್ದೆ ಅಮ್ಮ ನಾನು, ಹೆಂಗೆ ಬರ್ದೆ ಅಂದರೆ ನಾನು ಓದಿದ್ದೆಲ್ಲ ಬಂದ್ಬಿಟ್ಟಿತ್ತು, ನಾನು ಬರ್ದೆ ಅಂತ ಹೇಳ್ತಾರೆ. ಓಕೆ, ಅದೇ ಅವ್ರು ಸರಿಯಾಗಿ ಬರ್ದಿಲ್ಲ ಅಂತ ಅಂದ್ಕೊಳ್ಳಿ, ಇಮಿಡಿಯೇಟ್ ನಂಗೆ ಟೈಮೇ ಸಾಕಾಗಲಿಲ್ಲ, ಬೇಗ ಇಸ್ಕೊಂಬಿಟ್ರು ಪೇಪರ್ನ, ಮತ್ತು ಆ ಸಿಲೆಬಸ್ಸಲ್ಲಿ ಏನು ಇರಲಿಲ್ವೋ ಅದೆಲ್ಲ ಕೊಟ್ಬಿಟ್ಟಿದ್ರು, ತುಂಬ ವರ್ಸ್ಟ್ ಇತ್ತಪ್ಪ ಕ್ವೆಶನ್ ಪೇಪರು ಅಂತ ಹೇಳ್ತಾರೆ. ಚೆನ್ನಾಗಿ ಬರ್ದಿದ್ರೆ ನಾನು ಚೆನ್ನಾಗಿ ಓದಿದ್ದೆ ಅದಕ್ಕೆ ಬರ್ದೆ ಅಂತ, ಬರೀಲಿಲ್ಲ ಅಂದರೆ ಅದನ್ನ ಇಮಿಡಿಯೇಟಾಗಿ ಪರಿಸ್ಥಿತಿ ಮೇಲೋ ಯಾರ ಮೇಲೋ ಹಾಕೋದು, ಪೆನ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ. ಹಾಗೆಯೇ ಫಾರ್ ಎಕ್ಸಾಂಪಲ್, ನಾವು ಒಂದು ಟೈಮ್ ಕರೆಕ್ಟಾಗಿ ಹೋಗೋದಿರುತ್ತೆ, ಯಾವುದೋ ಒಂದು ಮೀಟಿಂಗಿಗೆ ಈ ಟೈಮಿಗೆ ನಾನು ಬರಬೇಕು ಅಂತ. ಅಲ್ಲಿ ಒಂದು ಲಕ್ಷಾಂತರ ಜನ ಕಾಯ್ತಿರ್ತಾರೆ ಅಂದ್ಕೊಳ್ಳಿ. ಸೊ ಅವ್ರು ಏನು ಮಾಡ್ತಾರೆ, ಟೈಮಿಗೆ ಕರೆಕ್ಟಾಗಿ ಬಂದಾಗ ಹೌದು ನಾನು ಟೈಮಿಗೆ ಕರೆಕ್ಟಾಗಿ ಬಂದಿದ್ದೀನಿ ಅಂತ, ಇಲ್ಲ ಅಂದ ತಕ್ಷಣ ನಾವು ಇಮಿಡಿಯೇಟ್ ಹುಡ್ಕೋದು ಟ್ರಾಫಿಕ್ ಜಾಮ್ ಅಂತ. ಸೊ ಟ್ರಾಫಿಕ್ ಜಾಮ್ ಆಗಿತ್ತು, ಗಾಡಿ ಕೆಟ್ಟೋಗಿತ್ತು ಅಂದರೆ ಎಲ್ಲಿ ನಾವು ಜವಾಬ್ದಾರಿನ ಹೌದು ನಾನೇ ಅಂತ ತಗೊಳ್ದೆ ಬೇರೆಯವ್ರ ಮೇಲೆ ಹೇಳ್ತಾ ಇರ್ತೀವಿ, ಆಗ ನಾವು ಆಲ್ಮೋಸ್ಟ್ ಸುಳ್ಳನ್ನೇ ಹೇಳ್ತಿರ್ತೀವಿ. ಇದನ್ನು ನಾವು ತಿಳ್ಕೊಬೇಕು. ಇಲ್ಲ ಇಲ್ಲ ನಾನು ಸುಳ್ಳು ಹೇಳಿಲ್ಲ, ಅದು ಹಾಗೇ ಇತ್ತು ಅನ್ನೋದಾದರೆ ಹೌದು ಅದು ಹಾಗೆ ಇತ್ತು, ಬಟ್ ಅದು ಹಾಗೆ ಇರೋದನ್ನು ನೀವೇನು ಮಾಡ್ಬೋದಿತ್ತು ಅನ್ನೋ ಜವಾಬ್ದಾರಿನೂ ನಿಮ್ಮ ಹತ್ರ ಇತ್ತಲ್ವಾ ಅಂತ ಕೇಳ್ತಾ ಇದ್ದಾರೆ. ನಾವು ಯಾವಾಗಲೂ ಅಷ್ಟೇ ಸಕ್ಸಸ್ ಹಾ ನಮಗೇನಾದರೂ ನಾವು ಅಂದ್ಕೊಬೇಕಾಗಿರೋ ಸಕ್ಸಸ್ ನಮ್ಮ ಲೈಫಲ್ಲಿ ಆದರೆ, ಹಾಂ ನಾನು ಸಕ್ಸಸ್ ಆದೆ, ನಾನು ಹಾರ್ಡ್ ವರ್ಕ್ ಮಾಡಿದೆ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳ್ತೀವಿ. ಅದೇ ನಮಗೆ ಸಕ್ಸಸ್ ಆಗೋಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಿದೆ ಅಂದರೆ ನಮಗೆ ಅವ್ರು ಸಪೋರ್ಟ್ ಮಾಡ್ತಾ ಇಲ್ಲ, ಇವ್ರು ಸಪೋರ್ಟ್ ಮಾಡ್ತಾ ಇಲ್ಲ, ಫ್ಯಾಮಿಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವ್ರನ್ನ ದೂರ್ತೀವಿ. ಅದಕ್ಕೂ ನಾವೇ ಜವಾಬ್ದಾರಿ ಅಂದರೆ ಇದಕ್ಕೂ ನಾವೇ ತಾನೆ. ಅದಕ್ಕೆ ಈ ಚಾಪ್ಟರ್ ಹೆಸರೇ ಹೌದು ನಾನೇ. ಅಂದರೆ ಎಲ್ಲದಕ್ಕೂ ನಾವು ಹೇಳಬೇಕಾಗಿರೋದು ಹೌದು ನಾನೇ, ನನ್ನ ಜೀವನ ಹೀಗಿರಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಆ ರೀತಿ ಮಾಡ್ಕೊಳ್ಳೋ ಜವಾಬ್ದಾರಿ ನಂದೇ, ಆ್ಯಂಡ್ ಈಗಿರುವಂತಹ ಪರಿಸ್ಥಿತಿಗೂ ನಾನೇ ಜವಾಬ್ದಾರಿ, ಮುಂದೆ ಆಗುವಂಥದ್ದಕ್ಕೂ ಕೂಡ ನಾನೇ ಜವಾಬ್ದಾರಿ, ನನ್ನ ಜೀವನಾನ ನಂದೇ ಜವಾಬ್ದಾರಿ ಅಂತ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ನಿಮ್ಮ ಜೀವನ ಇವಾಗ ಹೇಗೆ ಇರಲಿ, ನೀವು ಮೇಲ್ಮಟ್ಟದಲ್ಲಾದರೂ ಇರಲಿ, ಕೆಳಮಟ್ಟದಲ್ಲಾದರೂ ಇರಿ, ನೀವು ನಿಮ್ಮ ಲೈಫ್ ಇವಾಗ ತುಂಬ ನೆಗೆಟಿವ್ ಆಗಿರಲಿ, ಪಾಸಿಟಿವ್ ಆಗಿರಲಿ, ಏನೇ ಆಗಿದ್ರೂ ನಂದೇ ಜವಾಬ್ದಾರಿ ಅಂತ ತಗೊಳ್ಳಿ, ಹೌದು ನಾನೇ ಅಂತ ತಗೊಳ್ಳಿ, ಹೌದು ನಾನೇ ಜವಾಬ್ದಾರಿ ಅಂತ ತಗೊಂಡ್ರೆ ಅದೇ ನಿಮ್ಮ ಸಕ್ಸಸ್ಗೆ, ಗೆಲುವಿನ ಹಾದಿಯಲ್ಲಿ ಮೊದಲನೇ ಹೆಜ್ಜೆ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ನಾವು ಯಾರನ್ನೋ ಮೆಚ್ಚಿಸೋಕ್ಕೋಸ್ಕರ ನಾವು ಜವಾಬ್ದಾರಿ ತಗೊಳ್ಳೋದು ಬೇಡ, ಯಾರನ್ನೋ ಮೆಚ್ಚಿಸೋಕ್ಕೋಸ್ಕರ ನಾವು ಜವಾಬ್ದಾರಿ ತಗೊಳ್ಳೋದು ಬೇಡ. ಜವಾಬ್ದಾರಿ ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ನಾವು ತಗೋಬೇಕಾಗತ್ತೆ. ಆ್ಯಂಡ್ ಜವಾಬ್ದಾರಿ ತಗೊಳ್ಳೋದು ಲೈಕ್ ಅದು ನಮ್ಮ ಏನು ಹೇಳ್ತಾರೆ, ನಾವು ತಗೊಳ್ಳೇಬೇಕು, ಅದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಯಾರನ್ನೋ ಮೆಚ್ಚಿಸೋಕ್ಕೆ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಹೋಗಬೇಡಿ, ಎಲ್ಲದಕ್ಕೂ ಕೂಡ ಸತ್ಯವಾಗಿ ಜವಾಬ್ದಾರಿನ ತಗೊಳ್ಳೋಣ. ಆ್ಯಂಡ್ ಇದು ಫೈನಲಿ ಏನಂತ ಅಂದರೆ, ಈ ಒಂದು ಚಾಪ್ಟರಲ್ಲಿ ಸಾರಾಂಶ ಅಂತ ನಾನು ಹೇಳೋದಾದರೆ, ನಾವು ನಮ್ಮ ಲೈಫಲ್ಲಿ ಯಾರನ್ನೂ ಬ್ಲೇಮ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ, ಇವರಿಂದ ಅವರಿಂದ ಹಾಗೆ ಈ ಥರ ನಾವು ಯಾರನ್ನೂ ಬ್ಲೇಮ್ ಮಾಡಿಲ್ಲ ಅಂದರೆ ಯಾರಿಗೆ ಏನು ಸಿಗುತ್ತೋ ಗೊತ್ತಿಲ್ಲ, ಆದರೆ ನಮಗಂತೂ ಆತ್ಮತೃಪ್ತಿ ಸಿಗುತ್ತೆ. ನಾನು ಯಾರನ್ನೂ ಬ್ಲೇಮ್ ಮಾಡಿಲ್ಲಪ್ಪ ಸದ್ಯ ನನ್ನ ಜೀವನದಲ್ಲಿ, ನನ್ನ ಜೀವನಕ್ಕೆ ನಾನೇ ಕಾರಣ, ನನ್ನ ಜೀವನಕ್ಕೆ ನಾನೇ ಜವಾಬ್ದಾರಿ ಅಂತ. ಸೊ ಇವತ್ತಿಂದ ನೀವೇನಾದರೂ ನಿಮ್ಮ ಸಕ್ಸಸ್ಗೆ ಬೇರೆಯವ್ರ ಮೇಲೆ ದೂರ್ತಾ ಇದ್ದೀರಾ ಅಂದರೆ ಅದನ್ನು ಯೋಚನೆ ಮಾಡಿ. ನಿಮಗೆ ಸಕ್ಸಸ್ ಆಗೋದಕ್ಕೆ ನೀವು ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀರಾ, ಯೋಚನೆ ಮಾಡಿ. ನೀವು ಅದಕ್ಕೆ ಬೇಕಾಗಿರೋ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀರಾ, ಯೋಚನೆ ಮಾಡಿ. ಇದನ್ನು ಮಾಡಿ ಆಮೇಲೆ ಹೇಳಿ ನಿಜವಾಗ್ಲೂ ನಾನು ಜವಾಬ್ದಾರಿ ತೊಗೊಂಡಿದ್ದೀನೋ ಇಲ್ವೋ ಅಂತ. ಸಡನ್ನಾಗಿ ಇನ್ನೊಬ್ಬರ ಮೇಲೆ ಹಾಕಬೇಡಿ. ಇದನ್ನು ಕೂತ್ಕೊಂಡು ಯೋಚನೆ ಮಾಡಿ, ನಿಮ್ಮ ಲೈಫಿಗೆ ಯಾರು ಜವಾಬ್ದಾರಿ ತೊಗೋಬೇಕು ಅಂತ. ಆ್ಯಂಡ್ ಬೇರೆಯವ್ರು ತೊಗೋಬೇಕು ಅಂದರೆ ಮರ್ತು ಬಿಡಿ ನಿಮ್ಮ ಲೈಫ್ನ. ಬಟ್ ನನ್ನ ಲೈಫ್ಗೆ ನಾನೇ ಜವಾಬ್ದಾರಿ ಅಂತ ತೊಗೊಂಡ್ರೆ ಖಂಡಿತ ನಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. Thank you.